ಮೈಸೂರು ದಸರಾ ಅಬ್ಬಾ, ಕಣ್ಣಿಗೆ ಹಬ್ಬ. ಹೇ, ಇದು ಮೈಸೂರಲ್ಲ, ನಮ್ಮ ತುಮಕೂರಲ್ವಾ? ಹೌದಲ್ವಾ? ಇಷ್ಟು ವರ್ಷ ತುಮಕೂರಲ್ಲಿದ್ದು ನಮ್ಮ ತುಮಕೂರು ದಸರಾ ಮಿಸ್ ಮಾಡ್ಕೊಂಡ್ಬಿಟ್ನಲ್ಲ, ಛೇ ಛೇ. ಆದರೂ ಪರವಾಗಿಲ್ಲ, ಈ ವರ್ಷದ ದಸರಾ ಕಣ್ ತುಂಬ್ಕೊಳ್ಳೋಣ. ಈ ವರ್ಷದ ದಸರಾ ಹೈಲೈಟ್ ನಮ್ಮ ಅಂಬಾರಿ ಡಬಲ್ ಡೆಕ್ಕರ್ ಬಸ್. ಕಡುಕಪ್ಪು ಡಾಂಬರ್ ರೋಡ್, ಬೆಳಕ ಚೆಲ್ಲಲು ಅಲಂಕಾರಿಕ ಲೈಟ್, ನಾವೇನು ಕಡಿಮೆ ಇಲ್ಲ ಎನ್ನುವಂತೆ ನಾ ಮುಂದು ತಾ ಮುಂದು ಎಂದು ಮುನ್ನುಗ್ಗುತ್ತಿರುವ ಜನದಟ್ಟಣೆ. ಜನರನ್ನು ಹೊತ್ತು ತಿರುಗುತ್ತಿದ್ದ ಗಾಡಿಗಳೇಕೋ ಮಾತು ಕೇಳದೆ ನಿಂತಲ್ಲೇ ನಿಂತು ಆಗಿ ಹೋಯಿತು ವಾಹನ ದಟ್ಟಣೆ. ಮೊದಲಿಗೆ ದಸರಾ ಅಂದರೆ ತಾಯಿ, ಶಕ್ತಿ, ಶಾಂತಿ ರೂಪದ ಸಂಕೇತವಾದ ದೇವಿಗೆ ನಮಿಸೋಣ. ನಮ್ಮನ್ನು ಮೊದಲು ಸ್ವಾಗತಿಸಿದ್ದು ಮಹಾದ್ವಾರ. ನೋಡಲು ಅರಮನೆಯ ಹೆಬ್ಬಾಗಿಲಿನಂತೆ ಕಂಡಿತು. ನಮ್ಮ ತುಮಕೂರು ದಸರಾದಲ್ಲಿ ಏನುಂಟು ಏನಿಲ್ಲ? ಸಂಗೀತ, ನೃತ್ಯ, ದೇವರ ಆರಾಧನೆ, ಹಳೆಯ ಸಾಂಪ್ರದಾಯಿಕ ವಿಚಾರಗಳಿಂದ ಹಿಡಿದು ವೈಜ್ಞಾನಿಕತೆಯ ಅಭಿವೃದ್ಧಿಯವರೆಗೂ ಹೊಂದಿತ್ತು. ಮೊದಲಿಗೆ ಎಲ್ಲರ ಕಣ್ಮನ ಸೆಳೆದಿದ್ದು ತಿಪಟೂರಿನ ಅರಳುಗುಪ್ಪೆಯಲ್ಲಿನ ಚೆನ್ನಕೇಶವನ ದೇವಾಲಯ. ಅರಳುಗುಪ್ಪೆಯ ಈ ಚೆನ್ನಕೇಶವನ ದೇವಾಲಯವು 13ನೇ ಶತಮಾನದಲ್ಲಿ ನಿರ್ಮಿಸಲಾದ ಒಂದು ಹೊಯ್ಸಳ ವಾಸ್ತುಶಿಲ್ಪದ ಅದ್ಭುತವೇ ಸರಿ. ವಿಷ್ಣುವಿಗೆ ಸಮರ್ಪಿತವಾದ ಈ ದೇವಸ್ಥಾನ ಸುಂದರವಾದ ವಿಗ್ರಹ ಕೆತ್ತನೆಗಳನ್ನು, ವಿಶಿಷ್ಟವಾದ ಮೆಟ್ಟಲು ಬಾವಿಯನ್ನು ಹೊಂದಿದೆ. ಹಾಗೆ ಸ್ವಲ್ಪ ಮುಂದೆ ಬಂದರೆ ನಗುತ್ತಾ ನಿಂತಿರುವ ನಮ್ಮಪ್ಪು ಕಾಣ್ತಾರೆ. ಯಾರೇ ಇರಲಿ, ಯಾರೇ ಬರಲಿ, ನಿಮ್ಮ ರೇಂಜಿಗೆ ಯಾರಿಲ್ಲ. ನಮ್ಮ ಬೆಂಗಳೂರು ವಿಧಾನಸೌಧನ ತುಮಕೂರಲ್ಲಿ ಹೂವಿನಲ್ಲೇ ನೋಡ್ಬೋದು. ಇವಾಗ ನಾವು ಹೋಗ್ತಿರೋದು ಓದಲು ಮನಸ್ಸಿರೋರಿಗೆ ಸ್ವರ್ಗ, ಪುಸ್ತಕಗಳ ಅರಮನೆ, ಜ್ಞಾನ ಭಂಡಾರದ ದೇಗುಲ. ಅಬ್ಬಾ, ಎಷ್ಟೊಂದು ಪುಸ್ತಕ, ಜೊತೆಗೆ ಅವುಗಳನ್ನ ಬರೆದ ಲೇಖಕರ ಭಾವಚಿತ್ರಗಳು. ನಾನು ಮೊಟ್ಟ ಮೊದಲು ಓದಲು ಶುರು ಮಾಡಿದ, ನನಗೆ ಓದುವ ಆಸಕ್ತಿಯನ್ನು ಬೆಳೆಸಿದ ಪುಸ್ತಕ ಶಿವರಾಮ ಕಾರಂತರ ಬೆಟ್ಟದ ಜೀವ. ಪ್ರಕೃತಿಯ ಹಸಿರು ಸಿರಿಯನ್ನು ಕಣ್ಣಿಗಷ್ಟೇ ಅಲ್ಲ, ಮನಸ್ಸಿಗೂ ಸ್ಪರ್ಶಿಸಿದ ಅಮೋಘ ವರ್ಣನೆಯ ಬರಹ. ಮೊದಲು ಓದೋ ಆಸಕ್ತಿ ಮಾತ್ರ ಇದ್ದ ನನಗೆ ಬರೆಯುವ ಹವ್ಯಾಸ ಬೆಳೆದಿದ್ದು ತ್ರಿವೇಣಿಯವರ ಪುಸ್ತಕ ಓದಿದ ಮೇಲೆ. ನನ್ನ ಫೇವ್ರೆಟ್ ರೈಟರ್ ತ್ರಿವೇಣಿಯವರು. ನನ್ನ ನೆಚ್ಚಿನ ಲೇಖಕಿ ಅಮ್ಮ ತ್ರಿವೇಣಿ, ನಿಮ್ಮ ಬರಹವನ್ನು ಓದುತ್ತಾ ಸುಖ ಸುಮ್ಮನೆ ಆಗಿ ಹೋದೆ ನಾನಿಮ್ಮ ಅಭಿಮಾನಿ. ಸೋತು ಗೆದ್ದವಳು, ಬೆಳ್ಳಿ ಮೋಡ, ಶರಪಂಜರ, ಯಾವ ಜನ್ಮದ ಮೈತ್ರಿ, ಹೂವು ಹಣ್ಣು, ಒಂದೊಂದು ಪುಸ್ತಕವೂ ಅದ್ಭುತ. ಹೆಣ್ಣಿನ ಭಾವನೆ, ಮನದ ತೊಳಲಾಟ, ಅಸಹಾಯಕತೆ, ಧೈರ್ಯ, ಸ್ವಾಭಿಮಾನ, ಜೀವನದಲ್ಲಿ ಏನೇ ಬಂದರೂ ಎದ್ದು ಗೆದ್ದು ನಿಲ್ಲುವ ಹೆಣ್ಣಿನ ಸಾಮರ್ಥ್ಯವನ್ನು ಚಿತ್ರಿಸಿಕೊಟ್ಟ ತ್ರಿವೇಣಿ ಅಮ್ಮನವರಿಗೆ ನನ್ನ ಶತಕೋಟಿ ನಮನಗಳು.
ದಸರಾ ವಿಷಯ ಹೋಗ್ತಾ ಹೋಗ್ತಾ ಸಾಹಿತ್ಯ ವಿಷಯ ಆಗೋಯ್ತಲ್ಲ. ಬನ್ನಿ, ಹಾಗೆ ಮುಂದೆ ಹೋದರೆ ಸ್ವಾತಂತ್ರ್ಯ ಹೋರಾಟಗಾರರ ಜೀವನ ಚರಿತ್ರೆಯ ಪುಸ್ತಕಗಳು, ಹಾಗೆ ದೇಶದ ಪ್ರಗತಿ, ವೈಜ್ಞಾನಿಕ ಹೊಸ ಅನ್ವೇಷಣೆಯ ವಿಮಾನ, ಚಂದ್ರಯಾನಕ್ಕೆ ಸಂಬಂಧಪಟ್ಟ ಮಾಹಿತಿಗಳು ಕೂಡ ಉಂಟು. ಬಣ್ಣ ಬಣ್ಣದ ರಾಶಿ ರಾಶಿ ಮೀನುಗಳು, ಮರಳಿನಲ್ಲಿ ಮಾಡಿರುವ ದಸರಾ ವೈಭವದ ದೃಶ್ಯ, ಆನೆಯೊಂದು ಮಾವುತರ ಜೊತೆಯಲ್ಲಿ ಅಂಬಾರಿಯನ್ನು ಹೊತ್ತು ಮೆರವಣಿಗೆ ಹೊರಟಿರುವ ಈ ದೃಶ್ಯ ನಿಜಕ್ಕೂ ಅದ್ಭುತವೇ ಸರಿ. ತುಮಕೂರಿನ ಅರಣ್ಯ ವಿಭಾಗದ ಚಿತ್ರಣ. ಹೂವಿನ ಅಲಂಕಾರದಲ್ಲಿ ಮೂಡಿಬಂದಿರುವ ಶಿವಲಿಂಗ. ತುಮಕೂರಿಗೆ ತಂದುಕೊಟ್ಟರು ಕೀರ್ತಿ, ಇವರೇ ನಮ್ಮ ಪಾಲಿನ ಆಸ್ತಿ. ಬರೀ ತರಕಾರಿಯಲ್ಲಿಯೇ ಮಾಡಿರುವಂತಹ ಆನೆ ಅಂಬಾರಿ, ಪಕ್ಷಿಗಳು, ಮನೆ ಪ್ರತಿಯೊಂದು ಇದೆ. ತುಮಕೂರಲ್ಲೂ ಐಫೆಲ್ ಟವರ್ ನೋಡಿ, ಎಷ್ಟು ಜನ ಇದ್ದಾರೆ. ಫುಲ್ಲು ರಶ್ಶು, ಫುಲ್ ಟ್ರಾಫಿಕ್ಕು, ಗಾಡಿ ನಿಲ್ಸೋಕ್ಕೂ ಜಾಗ ಇಲ್ಲ, ಅಷ್ಟು ಜನ ಬಂದಿದ್ದಾರೆ. ದಸರಾ ಎಲ್ಲ ನೋಡಿ ಕಣ್ ತುಂಬಿಕೊಂಡು ಓಡಾಡಿ ಸುಸ್ತಾಗಿ ಖುಷಿಯಾಗಿ ಮನೆಗೆ ಬರೋ ಅಷ್ಟರಲ್ಲಿ ಕತ್ತಲೆ ಆಗಿತ್ತು. ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು. Thanks for watching.